ರೋಜಾ, ಪೂಜಂಗಾರ ಫೋನ್ ಮಾಡು. ಅಪ್ಪರ ದಿನ ಆಗದೆ ಈಗ ಮಾಡೋಣ. ಹ್ಞೂ, ಮಾಡ್ಕೊಡಿಲ್, ಮಾತಾಡ್ತೀನಿ. ಅಯ್ಯೋ, ಅಮ್ಮ ಫೋನ್ ಮಾಡ್ತದಿಲ್ಲ. ಹಲೋ ಹಲೋ, ಪೂಜಾ, ಚೆನ್ನಾಗಿದ್ಯಾವ? ಹ್ಞೂ ಕಣಮ್ಮ, ಚೆನ್ನಾಗೀನಿ. ನೀನು? ಹ್ಞೂ, ಚೆನ್ನಾಗಿವಿ. ಏನವ ಫೋನ್ನೇ ಮಾಡೋಕ್ಕಿಲ್ಲ ನೀನು? ಮಾಡ್ಬೇಕು ತಾನೇ? ಅಯ್ಯೋ, ಮಾಡೋಕ್ಕಾಗ್ಲಿಲ್ಲ. ಹ್ಞೂ, ಹೇಳು, ಚೆನ್ನಾಗಿದ್ದಾರೆ ಎಲ್ಲ? ಚೆನ್ನಾಗವ್ರೆ. ಯಾಕೆ ಸಪ್ಪಗೆ ಮಾತಾಡ್ತಿದ್ಯಲ್ಲ, ಹುಷಾರಿಲ್ವಾ? ಏ ಇಲ್ಲ, ಚೆನ್ನಾಗಿವ್ನಿ. ಒಂದು ಸಪ್ಪಗೆ ಮಾತಾಡ್ತಿದ್ಯಲ್ಲ, ಏನಾಯ್ತು? ಏನೂ ಇಲ್ಲ ಕಣ್ಬಿಡು. ಹ್ಞೂ, ಎಲ್ಲ ಏನು ಮಾಡ್ತಿದ್ರು? ನಮ್ದಂಗಿರ್ಲಿ, ಏನಾಯ್ತು ಹೇಳು. ಏ ಏನಿಲ್ಲ ಕಣಮ್ಮ. ಯಾಕೆ ನೋಡಲಿ, ನಂಗೆ ಗೊತ್ತಾಯ್ಕಿಲ್ವಾ? ನಾನು ನಿಮ್ಮ ಅವ್ವ, ಮಾತಾಡ್ದಲ್ಲೇ ಗೊತ್ತಾಯ್ತದೆ. ಯಾಕೋ ಬೇಜಾರಾಗಿದ್ದು, ಏನಾಯ್ತು ಹೇಳವ? ನನ್ನ ಕುಟೆ ಹೇಳಕ್ಕೇನು ಎತ್ತುತ್ತಾಯಿ ಜೊತೆ ಹೇಳು, ಏನಾಯ್ತು? ಅಮ್ಮ ಅದು ಏನಿಲ್ಲ ಕಣ್ಬಿಡು. ಈ ನೋಡಲ್ಲಿ ಮತ್ತೆ ಇವಳ ಹೇಳಕ್ ಬಂದ್ಬಿಡು, ಸುಮ್ಮನೆ ಆಯ್ತಾಳಲ್ಲ. ಏನು ಹೇಳು? ಯಾರು ಏನಾರಂದ್ರ? ನಿಮ್ಮ ಅತ್ತೆ ಮಾವ ಏನಾರಂದ್ರ? ನಿನ್ನ ಗಂಡ ಏನಾರಂತ? ಅದು ಅಮ್ಮ, ಇವತ್ತು ಏನಾಯ್ತು ಗೊತ್ತಾ? ಏನಾಯ್ತು? ಅದು ನಮ್ಮ ಮನೆಯವ್ರು ಇವತ್ತು ಆಫೀಸಿಂದ ಬೇಗ ಬಂದರು. ಇವತ್ತು ಸಂಜೆ ಒಂದು ಪಾರ್ಟಿ ಅದೇ, ಹೋಗ್ಬೇಕು, ರೆಡಿಯಾಗು. ಎಲ್ಲ ಬೇರೆ ದೇಶದಿಂದ ಬರ್ತಿರೋರು, ನಿನ್ನನ್ನು ಪರಿಚಯ ಮಾಡ್ಕೊಡ್ಬೇಕು ಎಲ್ಲರಿಗೂ, ಆಫೀಸ್ನವ್ರಂತೆ. ಅದಕ್ಕೆ ಹೋಗೋದ, ರೆಡಿಯಾಗು ಅಂದರು. ಹ್ಞೂ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿದ್ದಿ? ಏ ಹೊಸಿ ಹೇಳಗಂಟಿರು. ಆಯ್ತಾಯ್ತು ಹೇಳು. ಆಮೇಲೆ ಅವರೇ ಅದೆಂಥದ್ದು ಬಟ್ಟೆಯ ಹುಡುಕಿ ತಡ್ಕಿ ತಂದ್ಕೊಟ್ರಿ, ಬಟ್ಟೆ ಹಾಕಬಾ ಅಂತ. ಆ ಬಟ್ಟೆಯೋ ತೋಳೆ ಇಲ್ಲ ಕಣವ. ಏನು ಪಿಕ್ಚರಲ್ಲೆಲ್ಲ ಹಾಕ ಕುಣಿತಾರಲ್ಲ ಅಂತ ಬಟ್ಟೆ ತಂದವ್ರೆ. ಅದು ಪಾರ್ಟಿ ದೇವಸ್ಥಾನ ಅಲ್ಲ, ಹಿಂಗೆ ಹೋಗ್ಬೇಕು. ನಾನೇ ಹುಡ್ಕಿ ತಡ್ಕಿ ತಂದೀನಿ, ಇದು ಹಾಕಬಾ, ನನ್ಗೆ ಖುಷಿ ಆಯ್ತದೆ, ಇಲ್ಲಂದ್ರೆ ಬೇಜಾರಾಯ್ತದೆ, ಹಂಗೆ ಹಿಂಗೆ ಅಂತ ಸುಮಾರು ಹೊತ್ತು ಮಾತಾಡಿದ್ರು. ನಾನು ಹಾಕಳಕ್ಕೆ ಇಲ್ಲ ಅಂತ ಸುಮಾರು ಹೊತ್ತು ವಾದ ಮಾಡಿದೆ. ಹ್ಞೂ, ಆಮೇಲೇನು? ಇಷ್ಟು ಹೇಳಿದ್ರುವೆ ಅರ್ಧ ಗಂಟೆ ಹಾಕು, ಹೊಸಿ ಹೊತ್ತು ಹಾಕು ಅಂತ ಹೇಳಿದ್ರು ಹಾಕೊಳಕ್ಕಿಲ್ವಲ್ಲ. ಇಷ್ಟಪಟ್ಟು ತಂದೀನಿ ಅಂದ್ಬಿಟ್ಟು ಕೋಪ ಮಾಡ್ಕೊ ಹೊಂಟೋದ್ರು. ನೀನು ಹೇಳವ, ಎಂತೆಂಥ ಬಟ್ಟೆ ಹಾಕೊಳಕ್ಕದ? ಸರಿ ಬಿಡು, ನೀನುವೆ ಹಾಕೊಂಡ್ರೇನು? ಇದೇನವ ಹಿಂಗಂತಿದಿ? ನಾನು ಊರಲ್ಲಿ ಯಾವ ಥರ ಅಂತ ಬಟ್ಟೆ ಹಾಕಿದ್ದಾನೆ ಹೇಳು. ಅಪ್ಪ ಹಾಕಿದ್ದ ಆಲದ ಮರ ಅಂತ ಅದರಲ್ಲಿ ಇದ್ರೆ ಆಯ್ತದ? ಕಾಲಕ್ಕೆ ತಕ್ಕಂಗೆ ಬದಲಾಗಬೇಕಪ್ಪ ನೀನುವೆ. ಪಾಪ ಅಷ್ಟು ಆಸೆಯಿಂದ ತಂದ್ಕೊಟ್ರು ಅಂತ ಅಂತಿದ್ದಿ ಬೇರೆ. ಅವರೇ ಹುಡ್ಕಿ ನಿನ್ನ ಪರಿಚಯ ಮಾಡ್ಕೊಡ್ಬೇಕು ಅಂತ ತಂದ್ಕೊಟ್ರೆ ನೀನು ಯಾಕೋ ಬೇಡ ಅಂದೆ? ತಪ್ಪಲ್ವಾ ನಿಂದುವೆ? ಅಮ್ಮ, ನಂದೇ ತಪ್ಪು ಅಂದ್ಯಾ? ಇನ್ನೇನು ಮಂತೆ, ಅಷ್ಟು ಆಸೆಯಿಂದ ತಂದ್ಕೊಟ್ಟವ್ರೆ ಹಾಕೊಂಡು ಹೋಗ್ಬೇಕು ತಾನೇ? ಏನಾಯ್ತಿತ್ತು? ನಿನ್ ಗಂಡನ ಹೇಳಿದ್ಮೇಲೆ ಇನ್ಯಾಕೆ ಎದ್ರಕಂಡು? ಯಾಕೆ ನಾಚಿಕೆ ಪಟ್ಟಿ ಹೇಳವ? ಏ ನನ್ಗವೆಲ್ಲ ಹಾಕ ಅಭ್ಯಾಸ ಇದ್ದದ? ಅಭ್ಯಾಸ ಇಲ್ಲಾಂದ್ರೆ ಅಭ್ಯಾಸ ಮಾಡ್ಕೋಬೇಕು. ಸಿಟಿಗೆ ಹೋದ್ಮೇಲೆ ಹಳ್ಳಿಲಿರಂಗೆ ಇರಕ್ಕದ? ವಾತಾವರಣಕ್ಕೆ ತಕ್ಕಂಗೆ ನಾವು ಬದಲಾಗ್ಬೇಕಲ್ವವ? ನೋಡು ಮಗಳೇ, ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರ್ಬೇಕಂದ್ರೆ ಒಬ್ರ ಆಸೆಗೆ ಇನ್ನೊಬ್ರು ಸ್ಪಂದಿಸ್ಬೇಕು ಗೊತ್ತಾ? ಆಗ್ಲೇ ಸಂಸಾರ ಚೆನ್ನಾಗಿರೋದು, ಎಲ್ಲ ಖುಷಿಯಾಗಿರೋದು, ಚೆನ್ನಾಗಿರೋದುವೆ. ಹಿಂಗೆ ಯಾರು ಅಷ್ಟಲ್ಲೇ ಹೇಳಿದ್ರೆ ಹಿಂಗೆ ಮಾಡಿದಿ ಅಂದ್ರೆ ನನ್ಗೆ ಯಾಕೋ ನಿಂದೆ ತಪ್ಪು ಅನಿಸ್ತದೆ. ಏನಾಗ್ಬಿಡ್ತಿತ್ತು ಹಾಕೊಂಡಿದ್ರೆ? ಏನು ಬೇರೆ ಯಾರೋ ಹೇಳ್ತಾವ್ರೆ ನಂಗೆ? ಬೇರೆ ಯಾರಾಗಿದ್ರೆ ಬುಡಪ್ಪ ಬೇಡ ಅನ್ಬೋದಿತ್ತು. ನಿನ್ ಗಂಡ ತಾನೇ ಹೇಳ್ತಿರೋದು. ವಾ, ನಂದೇ ತಪ್ಪು ಅಂದ್ಯಾ? ಹ್ಞೂ ಮತ್ತೆ ಇನ್ನೇನು, ನಿನ್ನ ಗಂಡಂಗೆ ಹೆಂಗೆ ಇಷ್ಟನೋ ಹಂಗಿರೋದು ನಿನ್ನ ಕರ್ತವ್ಯ ಅಲ್ವಾ ಹೇಳು? ನಾನು ಹಾಕೊಳಕ್ಕೆ ಇಲ್ಲ, ನಾನು ಸತ್ರುವೆ ಅನ್ಬಿಟ್ಟೆ ಕಣವ. ಏ ಬುದ್ಧಿ ಇಲ್ಲ ಕಣ್ ತಕೋ ನಿನಗೆ. ಯಾಕಂಗ ಅನ್ನಕೋದೆ? ಛೇ ಪಾಪ, ನಿನ್ನ ಗಂಡ ಅಷ್ಟೊಂದು ಒಳ್ಳೇದು, ಬೇಜಾರು ಮಾಡ್ಬೇಡ ಕಣವ. ಅವ್ರಿಗೆ ಹೆಂಗಿಷ್ಟ ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳು. ಅವ್ರೇನು ಮಾಡ್ಬಾರ್ದು ಮಾಡು ಅಂದಾರ? ಏನೋ ನನ್ನ ಹೆಂಡ್ತಿನ ಪರಿಚಯ ಮಾಡ್ಕೊಡ್ಬೇಕು ಎಲ್ಲರಿಗೂ, ಫಾರಿನವ್ರು ಬೇರೆ ಅಂತಿ. ಅವರು ತಕ್ಕಂಗಿರ್ಬೇಕು ಅಂತ ಅವ್ರಿಗೂ ಆಸೆ ಇರಕ್ಕಿಲ್ವ ಹೇಳು? ಹಾಕಬಿಟ್ಟಿದ್ರೆ ಏನಾಗೋಯ್ತಿತ್ತು? ಇನ್ಮೇಲೆ ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ. ಅವ್ರಿಗೆ ಹೆಂಗೆ ಇಷ್ಟ ಆಯ್ತದೆ, ಅವ್ರು ಹೆಂಗೆ ಆಸೆ ಹಂಗೆ ಇರಕ್ಕೆ ಟ್ರೈ ಮಾಡು ನೀನು. ಹಂಗಂತ ನಾನೇ ಬದ್ಲಾಗ್ಬಿಡಣ? ಅಯ್ಯೋ, ಬದ್ಲಾಗೋ ಪ್ರಶ್ನೆ ಬರೋಕಿಲ್ಲ ಕಣ್ಮಗ್ಳೇ. ಇವತ್ತು ಅವ್ರ ಇಷ್ಟಕ್ಕೆ ನೀನು ಸ್ಪಂದಿಸಿದ್ರೆ ನಿನ್ನ ಇಷ್ಟನ ಅವರು ಕೇಳ್ತಾರಪ್ಪ. ನೀನೇ ಅವ್ರ ಆಸೆಗೆ ಬೆಲೆ ಕೊಡ್ಲಿಲ್ಲ ಅಂದರೆ ಅವ್ರು ನಿನ್ಗೆ ಬೆಲೆ ಕೊಟ್ಟಾರ ಹೇಳು ಮತ್ತೆ? ನಿನ್ನ ಆಸೆಗೆ ಅವ್ರು ಬೆಲೆ ಕೊಟ್ಟಾರ? ಹಂಗಂದಿಯಾ? ಹ್ಞೂ, ಮತ್ತೆ ಇನ್ನೇನು? ಸರಿ ಬಿಡು, ಆಯಿತು. ಏನು ಬೇಜಾರು ಮಾಡ್ಕೋಬೇಡ ಬಿಡು. ಹೋಗಿ ಮಾತಾಡ್ಸು ಚೆನ್ನಾಗಿ. ಅವ್ರಿಗೆ ಹೆಂಗೆ ಇಷ್ಟನೋ ಹಂಗಿರು. ಇಷ್ಟು ದಿನ ಯಾವತ್ತಾದ್ರೂ ಹೇಳಿದ್ರಾ? ಇಲ್ಲ ಕಣೋ, ಯಾವತ್ತೂ ಹೇಳಿಲ್ಲ. ನೀನು ಇಷ್ಟ ಬಂದಂಗೆ ಇರು ಅಂತಿದ್ರು. ಇವತ್ತು ಹಂಗಂದ್ರಲ್ಲ, ಅದಕ್ಕೆ ನನಗೂ ಕೋಪ ಬಂದ್ಬಿಡ್ತು. ಯಾವತ್ತೂ ಇಲ್ಲದು ಇವತ್ತೇನು ಅಂತ. ಮತ್ತೆ ಕೋಪ ಯಾಕೆ? ಯಾವತ್ತೂ ಇಲ್ಲರೋದು ಇವತ್ತು ಅಂದರೆ ನೀನೇ ಅರ್ಥ ಮಾಡ್ಕೋಬೇಕಪ್ಪ. ನನ್ನ ಮಗಳು ಬುದ್ಧಿವಂತೆ, ಅವಳಿಗೆ ಏನು ಹೇಳ್ಕೊಡಂಗಿಲ್ಲ ಬಿಡು ಅಂತ ನಾನು ಸುಮ್ಮನಿದ್ರೆ ಹಿಂಗೆ ನಿರಾಸೆ ಮಾಡ್ತೀಯಲ್ಲವ ನಿನ್ನ ಗಂಡಂಗೆ. ಈಗ ನೋಡು, ಅವರು ಬೇಜಾರು ಮಾಡ್ಕೊ ಹೋದ್ರು, ಈಗ ನೀನು ಬೇಜಾರು ಮಾಡ್ಕೊ ಕೂತಿದ್ದಿ. ಅದೇ ಅವ್ರು ಹೇಳ್ದಂಗೆ ಅವ್ರ ಜೊತೆಲಿ ಖುಷಿ ಖುಷಿಯಿಂದ ಹಾಕೋಗಿದ್ರೆ ಅವ್ರಿಗೂ ಎಷ್ಟು ಖುಷಿ ಆಗೋದು, ನಿನಗೂ ಖುಷಿ ಆಯ್ತಿತ್ತಪ್ಪ. ಈಗ ಅವ್ರು ಬೇಜಾರು ಮಾಡ್ಕೊಂಡವ್ರೆ ಅಂತ ತಾನೇ ಬೇಜಾರಾಗಿರೋದು. ಅವ್ರು ಖುಷಿ ಆಗೋರೆ ಅಂದ್ರೆ ನಿಂಗೂ ಖುಷಿ ಆಯ್ತಿತ್ತು ತಾನೇ? ಹ್ಞೂ, ಸರಿ ಬಿಡಮ್ಮ, ಆಯಿತು. ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ತೀನಿ. ನಂದೇ ತಪ್ಪು ಅನಿಸ್ತದೆ. ಆಕ ಹೋಗ್ಬೇಕಿತ್ತು ಪಾಪ, ಬೇಜಾರು ಮಾಡ್ಕೊಬಿಟ್ಟವ್ರೆ. ಹ್ಞೂ, ಮತ್ತೆ ಬೇಜಾರಾಕಿಲ್ವಾ? ಕೊಡಮ್ಮ ಇಲ್ಲಿ, ಮಾತಾಡ್ತೀನಿ. ಅಕ್ಕ ಮಾತಾಡೋಳಂತೆ ನೋಡು. ಕ್ವಾ. ಹಲೋ, ಹ್ಞೂ ಹೇಳಕ್ಕ, ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ, ನೀನು? ಹ್ಞೂ ಚೆನ್ನಾಗೀನಿ. ಕೇಳಿಸ್ಕೊಂಡೆ ಇಷ್ಟೊತ್ತು ಮಾತಾಡಿದ. ನೋಡು ಪೂಜಾ, ನಿನ್ನ ಗಂಡ ಚಿಂದಂತವನು. ಮನ್ಸಿಗೆ ನೋವು ಮಾಡ್ದಂಗೆ ಅವ್ರಿಗೆ ಇಷ್ಟ ಬಂದಂಗೆ ಹ್ಞೂ ಚೆನ್ನಾಗಿರೋದು ಕಲಿ. ಚೆನ್ನಾಗಿರತ್ತೋ ಚೆನ್ನಾಗಿರ್ಬೇಕನವ. ಈಗ ನನ್ನೇ ನೋಡು, ಎಂತೆಂಥ ಗಂಡನ ಕಟ್ಕೊಂಡು ಹೆಂಗೆ ಹೆಂಗೆ ಅನ್ಭವಿಸ್ತಾನೆ ಅಂತ. ಅಂಥದ್ರಲ್ಲಿ ಅಷ್ಟು ಒಳ್ಳೆ ಗಂಡನ್ಗೆ ನೀನು ಬೇಜಾರು ಮಾಡ್ಬೇಡ ಕಣೆ. ಹ್ಞೂ ಆಯಿತು ಬಿಡಕ್ಕ, ನಂಗೂ ಗೊತ್ತಾಯ್ತು. ಇನ್ಮೇಲೆ ಹಂಗೆಲ್ಲ ಮಾಡಕ್ಕಿಲ್ಲ. ಅವ್ರಿಗೆ ಹೆಂಗೆ ಇಷ್ಟನೋ ಹಂಗಿರ್ತೀನಿ. ಅವ್ರ ಖುಷಿನೇ ನನ್ನ ಖುಷಿ, ಸರಿ ಅಲ್ವಾ? ಹ್ಞೂ ಮತ್ತೆ ಹಂಗೆ ಇರಬೇಕು. ಚೆನ್ನಾಗಿರೋ ಜೊತೆ ಚೆನ್ನಾಗೇ ಇರ್ಬೇಕನವ. ಏನು ಕಮ್ಮಿ ಆಗಿದೆ ನಿನಗೆ? ಅಷ್ಟೊಂದು ಇಷ್ಟಪಟ್ಟು ಎಲ್ಲರನ್ನೂ ಒಪ್ಸಿ ಮದುವೆ ಆಗೋರೆ. ನೀನೇ ಅರ್ಥ ಮಾಡ್ಕೋಬೇಕು ಎಷ್ಟು ಇಷ್ಟಪಡ್ತಾರೆ ಅವ್ರು ನಿನ್ನ ಅಂತ. ನೀನಾಗ ನೀನೇ ಏನು ಹಾಳು ಮಾಡ್ಕೊಳಕ್ ಹೋಗ್ಬೇಡ. ಹೆಣ್ಮಕ್ಳು ಜೀವನ ಅಷ್ಟು ಸುಲಭ ಅಲ್ಲ. ಅಂಥದ್ರಲ್ಲಿ ಎಂಥ ಜೀವನ ಸಿಕ್ಕದೆ, ಎಷ್ಟು ಒಳ್ಳೆ ಜೀವನ, ಒಳ್ಳೆ ಗಂಡ, ಒಳ್ಳೆ ಮನೆ, ಅತ್ತೆ ಮಾವ ಒಳ್ಳೆಯವರು, ಎಲ್ಲರೂ ಒಳ್ಳೆಯವರು. ತುಂಬ ಅದೃಷ್ಟ ಮಾಡಿದೆ, ತುಂಬ ಪುಣ್ಯ ಮಾಡಿದೆ ನೀನು ಅಂತೆ ಮನೆಗೆ ಸೇರಕ್ಕೆ, ಅಂತ ಗಂಡನ ಪಡೆಯೋಕ್ಕೆ. ಅಂಥದ್ರಲ್ಲಿ ಎಲ್ಲನೂ ಹಾಳು ಮಾಡ್ಕೊಳಂಗೆ ಮಾಡ್ಕೋಬೇಡ. ಇಲ್ಲ ಇಲ್ಲ ಕಣ್ಬಿಡಕ್ಕ, ಈಗೀಗ ನನಗೂ ಅರ್ಥ ಆಯ್ತದೆ. ಹ್ಞೂ ನೀನೇ ಅರ್ಥ ಮಾಡ್ಕೊಂಡು ಚೆನ್ನಾಗಿರೋದು ಕಲ್ತ್ಕೋ, ಆಯ್ತಾ? ಹ್ಞೂ ಆಯ್ತು ಆಯ್ತು. ಹ್ಞೂ ಮತ್ತೆ ಇನ್ನೇನು ಸಮಾಚಾರ? ಎಲ್ಲ ಚೆನ್ನಾಗಿದ್ದಾರಾ ಅಲ್ಲಿ? ಹ್ಞೂ ಎಲ್ಲ ಚೆನ್ನಾಗವ್ರೆ. ಅಜ್ಜಿ ಎಲ್ಲೋಯ್ತು? ಇನ್ನೆಲ್ಲ ಹೋದದ್ದು, ಅವ್ರ ಫ್ರೆಂಡ್ಗಳ ಮನೆ ಕೂತ್ಕೊಳಕ್ ಹೋಯ್ತದೆ. ಹ್ಞೂ ಸರಿ ಸರಿ. ಅಪ್ಪನದೆಲ್ಲೈತ ಕಾಣೆ. ಅವಳು ರಾಣಿ ಬಂದ್ಗಿಂದಿದ್ಲ, ಫೋನ್ ಗಿನ್ ಮಾಡಿಲ್ಲ? ಅವಳನ್ನೇನು ಕೇಳಿ ಹಾಕು, ಹೆಂಗಾರು ಇರ್ಲಿ ಆ ಬೇವರ್ಸಿ. ಅದಕ್ಕೆ ಮತ್ತೆ ಸರಿಯಾಗಿ ಮಾಡನ್ ಬಿಡು ದೇವರು. ಮಾಡ್ತಾ ಮಾಡ್ತಾ ಸರಿಯಾಗೆ ಮಾಡೋನೆ. ಜನರನ್ನ ಬಗ್ಸಕ್ ದೇವರೇ ಸರಿ. ಈಗ ನಿನ್ನೆ ತಕೋ, ನಿನ್ಗೇನು ಆಸ್ತಿ ಆಡಂಬ್ರ ಇವೆಲ್ಲ ಆಸೆ ಇತ್ತ ಹೇಳು? ನಿನಗೆ ಆಸೆ ಇಲ್ದವರು ಬೇಕಾದಂಗೆ ಸಿಕ್ಕದೆ. ಅವಳು ದುಡ್ಡಿಂದ ಹೋದ್ಲು, ಅದ್ರ ಮೇಲೆ ಆಸೆ ಮಾಡ್ಕೊಂಡು ಅವಳೀಗ ಅನ್ಭವಿಸ್ತಾ ಕೂತವಳೆ. ಅದಕ್ಕೆ ದುರಂಕಾರ ಇರಬಾರ್ದು. ಓ ಸುಮ್ಮನಿರಮ್ಮ, ಆಯ್ತು ಆಯ್ತು ಬಿಡು, ಹೆಂಗೋ ಇರ್ಲಿ ಇರ್ಲಿ ಬಿಡು. ಅದು ಎಲ್ಲಿದ್ದಾಳೋ ಗೊತ್ತಿಲ್ಲ, ಹೆಂಗಾರು ಮಾಡ್ಕೊಳ್ಳಾಕು. ಅವಳ ಬುದ್ಧಿ ಅವಳನ್ನೇ ತಿಂತದೆ. ಹ್ಞೂ ಸರಿ ಪೂಜಾ, ಆಯಿತು. ಚೆನ್ನಾಗಿ ಖುಷಿ ಖುಷಿಯಾಗಿರು, ಖುಷಿ ಖುಷಿಯಾಗಿ ನೋಡ್ಕೊ. ಹ್ಞೂ ಆಯಿತು ಬಿಡಕ್ಕ. ಸರಿ, ಅದೇನು ನೋಡೋಗು. ಹಾಂ ಸರಿ ಆಯಿತು, ಮಡ್ಗನಾ? ಹ್ಞೂ ಸರಿ ಕನಕ.
ಎಲ್ಲ ಅರ್ಥ ಆಯ್ತಾ ಹೇಳಿತು? ಉಂಕನ್ ಸುಮ್ಮನಿರು, ಎಷ್ಟು ಸತಿ ಹೇಳಿ. ಹ್ಞೂ, ಎಲ್ಲ ಅರ್ಥ ಆಯ್ತು, ಚೆನ್ನಾಗಿರ್ತೀನಿ ಅಂತ ಹೇಳು ಅಮ್ಮಂಗೆ. ಹ್ಞೂ, ಆಯ್ತಾಯ್ತು, ಹೇಳ್ತೀನಿ ಜಾಪಾನ. ಸರಿ ಕನಕ, ಬಾಯ್. ಹ್ಞೂ, ಬಾಯ್ ಬಾಯ್. ಕರೆಕ್ಟು, ಅಮ್ಮನೂ ಅಕ್ಕನೂ ಹೇಳ್ದಂಗೆ ನಂದೇ ತಪ್ಪು ಅನಿಸ್ತದೆ. ಛೇ, ನಾನೇ ಅವ್ರಿಗೆ ಬೇಜಾರು ಮಾಡ್ಬಿಟ್ನಲ್ಲ. ಅವ್ರು ಅಷ್ಟೊಂದು ಹೇಳಿದ್ರು, ತುಂಬ ಆಸೆ ಪಟ್ಟು ಹುಡ್ಕಾಡಿ ತಂದಿದ್ದೀನಿ ಅಂತ. ಎಂಥ ಕೆಲಸ ಮಾಡಿಬಿಟ್ಟೆ ನಾನು. ಅವ್ರ ಪಾರ್ಟಿನೂ ಹಾಳು ಮಾಡಿದೆ. ಅದೆಷ್ಟು ಬೇಜಾರು ಮಾಡ್ಕೊಂಡಿದ್ದಾರೋ ಏನೋ. ಯಾವತ್ತೂ ಇಷ್ಟು ಕಠೋರವಾಗಿ ನನ್ನ ಹತ್ರ ನಡ್ಕೊಂಡಿರಲಿಲ್ಲ. ಏನು ಮಾಡಲಿ? ಹಾಂ, ನಾನೇ ಸಾರಿ ಕೇಳಬೇಕು. ರೀ ರೀ, ಯಾಕ್ರಿ ಮಾತಾಡ್ತಿದ್ರು ಕೇಳಿಸ್ತಾ ಇರೋಂಗೆ ಹೋಗ್ತಿದ್ದೀರಾ? ನನ್ನ ಮೇಲೆ ಇನ್ನೂ ಕೋಪನಾ? ಸಾರಿ, ನಂದೇ ತಪ್ಪಾಯಿತು, ಬೇಜಾರು ಮಾಡ್ಕೋಬೇಡಿ. ನೋಡಿ, ಹಿಂಗೆ ಮಾತಾಡ್ದಿದ್ರೆ ನಂಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಏನು ಹುಡುಕ್ತಿದ್ದೀರಾ ಹೇಳಿ, ನಾನೇ ಹುಡ್ಕೊಡ್ತೀನಿ. ನೋಡಿ, ಮಾತಾಡ್ಸ್ತಾ ಇದ್ರು ಸುಮ್ಮನೆ ನಿಂತಿದ್ದೀರಲ್ಲ, ಇದು ಸರಿನಾ? ನಂದೇ ತಪ್ಪು ಅಂತ ಗೊತ್ತು, ಆದರೂ ಇದೊಂದ್ಸಲ ಕ್ಷಮಿಸಿ. ನಿಮ್ಮ ಪಾರ್ಟಿ ಎಲ್ಲ ಹಾಳಾಯ್ತಲ್ವಾ? ರೀ ರೀ, ಛೇ, ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾರಲ್ಲ ನನ್ನ ಮೇಲೆ. ಮಾತಾಡ್ಸಿದ್ರು ಮಾತಾಡ್ತಿಲ್ಲ. ಛೇ, ಎಲ್ಲ ನನ್ನಿಂದನೇ ಆಗಿದ್ದು, ನಾನೇ ಹಾಳು ಮಾಡ್ಕೊಂಡೆ. ಆಗಬೇಕಾಗಿದ್ದೆ ನನಗಿದು. ರೀ ನಿಂತ್ಕೊಳ್ಳಿ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.